ನಮಸ್ಕಾರ, ನನ್ನ ಹೆಸರು ನರಸಿಂಹಮೂರ್ತಿ ಅಂತ. ನಮ್ಮ ಸಂಸ್ಥೆಯಾದ ಬಸವ ಅಕಾಡೆಮಿಗೂ ಸಹ ಪೂರ್ವಕ ವಂದನೆಗಳನ್ನ ಹೇಳ್ತಾ ಹೊಸ ವರ್ಷದ ಶುಭಾಶಯವನ್ನ ಕೋರ್ತಾ ಇದ್ದೀನಿ. ಬಸವ ಅಕಾಡೆಮಿಯ ಸಂಸ್ಥೆಯಲ್ಲಿ ನಾನು ಒಬ್ಬ ಹೀಲರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಹಾಗೆ ಸುಮಾರು ಸಾವಿರಾರು ಜನ ಹೀಲರ್ಸ್ಗಳಿದ್ದಾರೆ, ಸ್ಟೂಡೆಂಟ್ಗಳಿದ್ದಾರೆ. ಹತ್ತರಿಂದ ಹದಿನೈದು ಸಾವಿರ ಸ್ಟೂಡೆಂಟ್ಗಳು ಬಸವರಾಜ್ ಸರ್ ಅವರ ಶಿಷ್ಯಂದಿರಾಗಿದ್ದಾರೆ, ಸ್ಟೂಡೆಂಟ್ಗಳಾಗಿದ್ದಾರೆ. ಅಂದ್ರೆ ಎಂತಹ ಗುಣ ಅಂದ್ರೆ ನಮ್ಮ ಗುರುಗಳಾದ ಶ್ರೀ ಡಾಕ್ಟರ್ ಬಸವರಾಜ್ ಸರ್ ಅವರಿಗೆ ಹೃತ್ಪೂರ್ವಕ ವಂದನೆಗಳನ್ನ ಸಲ್ಲಿಸ್ತಾ, ಅವರ ಕೈ ಕೆಳಗೆ ಬೆಳೀತಾ ಇರುವಂತ ಎಷ್ಟೋ ಜನ ನನ್ನಂತ ಶಿಷ್ಯಂದಿರು ತುಂಬಾನೇ ವಿದ್ಯೆಗಳನ್ನ ಕಲಿತು ತುಂಬಾ ಜನರಿಗೆ, ಅಂದ್ರೆ ಬಡ ಜನರಿಗೆ ಆಗ್ಲಿ ಶ್ರೀಮಂತರಿಗೆ ಆಗ್ಲಿ, ಎಲ್ಲರೂ ಎಲ್ಲರಿಗೂ ಔಷಧಿ ರಹಿತ ಅನಾರೋಗ್ಯವನ್ನ ಗುಣಪಡಿಸ್ತಾ ಇದ್ದಾರೆ. ಇಂತಹ ವ್ಯಕ್ತಿ ಇಲ್ಲಿ ಅದ್ಭುತ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಅವರ ಸಾಮರ್ಥ್ಯ, ಅವರ ಸಾಧನೆ, ಅವರ ಶಕ್ತಿ ತುಂಬಾ ಅಪಾರವಾದದ್ದು. ನಮ್ಮ ದೇಶಕ್ಕೂ ಸಹ ಖಂಡಿತ ಬೇಕೇ ಬೇಕು. ಪ್ರತಿಯೊಂದು ನಾಡಿನಲ್ಲೂ ಸಹ, ಪ್ರತಿಯೊಂದು ದೇಶದಲ್ಲೂ ಸಹ ಇಂಥ ಒಬ್ಬ ವ್ಯಕ್ತಿ ಇದ್ರೆ ಎಷ್ಟೋ ಬಡವರೇ ಆಗ್ಲಿ ಅಥವಾ ನಿರ್ಗತಿಕರಾಗ್ಲಿ ತುಂಬಾನೇ ಸಫರ್ ಆಗ್ತಾರೆ. ಯಾಕೆಂದ್ರೆ ಇವತ್ತೊಂದಿನ ಆರೋಗ್ಯದ ಬಗ್ಗೆ ಹೇಳ್ಬೇಕು ಅಂದ್ರೆ ತುಂಬಾನೇ ಅನಾರೋಗ್ಯವನ್ನ ಹೊತ್ಕೊಂಡಂತ ಜನರೇ ಜಾಸ್ತಿ. ಮೊದ್ಲು ದುಡ್ಡು ದುಡ್ಡು ಅಂತ ದುಡ್ಡು ಸಂಪಾದನೆ ಮಾಡೋದಕ್ಕೆ ಬದುಕ್ತಾ ಇದ್ರು. ಈಗ ಆರೋಗ್ಯವನ್ನ ಕಾಪಾಡ್ಕೊಳ್ಳೋದಕ್ಕೆ ಬದುಕ್ತಾ ಇದ್ರು. ಯಾಕೆಂದ್ರೆ ಆರೋಗ್ಯ ಇದ್ದಷ್ಟು ಕೋಟ್ಯಾಧೀಶ್ವರ ಅಂತಾನೆ ಹೇಳ್ಬೋದು. ಆರೋಗ್ಯ ಇದ್ರೆ ಅವನೇ ಕೋಟ್ಯಾಧೀಶ್ವರ. ಹಣ ಇದ್ರೆ ಯಾವುದಕ್ಕೂ ಪ್ರಯೋಜನ ಇರಲ್ಲ. ಆರೋಗ್ಯನೇ ಇಲ್ಲ ಅಂದ್ಮೇಲೆ ಹಣ ಇದ್ದೆ ಏನ್ ಪ್ರಯೋಜನ? ಇಂಥ ಒಂದು ಆರೋಗ್ಯವನ್ನ ಸುಧಾರಿಸುವಂತ ಒಂದು ಸಂಸ್ಥೆ ಅಂದ್ರೆ ನಮ್ಮ ಬಸವ ಅಕಾಡೆಮಿ. ಈ ಸಂಸ್ಥೆಯಲ್ಲಿ ನಾವು ಹೀಲರ್ ಕೆಲಸ ಮಾಡ್ತಾ ಇದೀವಿ ಅಂದ್ರೆ ಅದು ನಮ್ಮ ಅದೃಷ್ಟನೇ ನಿಜ. ಖಂಡಿತ ನಾವು ಅದೃಷ್ಟ ಮಾಡಿದಂತ ವ್ಯಕ್ತಿಗಳೇ ಆಗಿ ಆಗಿದ್ದೀವಿ. ಯಾಕೆಂದ್ರೆ ಇಂಥ ಅದೃಷ್ಟಗಳು ಎಲ್ಲರಿಗೂ ಸಿಗೋದಿಲ್ಲ, ಯಾರಿಗೂ ದಕ್ಕೋದು ಇಲ್ಲ. ಹಾಗಾಗಿ ಬಸವರಾಜ್ ಸರ್ ಅವರ ನೇತೃತ್ವದಲ್ಲಿ, ನಮ್ಮ ಗುರುಗಳ ನೇತೃತ್ವದಲ್ಲಿ ಒಳ್ಳೆ ಹೀಲರ ಆಗ್ತೀವಿ ಅನ್ನೋ ನಂಬಿಕೆನೂ ಇದೆ. ಮುಂದಕ್ಕೆ ಆ ನಂಬಿಕೆನ ಉಳಿಸ್ಕೊಳ್ಳುವಂತ ಸಾಮರ್ಥ್ಯ ನಮಗಿದೆ ಅಂತಾನು ನಾವು ವ್ಯಕ್ತಪಡಿಸ್ತಾ ಇದ್ದೀನಿ. ಬಸವರಾಜ್ ಸರ್ ಅವರ ಈ ಗುಣ, ಈ ನಡತೆ, ಈ ಒಂದು ಒಳ್ಳೆತನ ಬರೋದು ತುಂಬಾ ಅಪರೂಪ ಎಲ್ಲರಿಗೂ. ಯಾಕೆಂದ್ರೆ ಎಲ್ಲರೂ ತಮ್ಮ ಸ್ವಾರ್ಥಿಗಳಾಗಿ ಬದುಕ್ತಾರೆ ಹೊರತು ನಿಸ್ವಾರ್ಥಿಯಾಗಿ ಬದುಕೋದು ಇಂಥ ವ್ಯಕ್ತಿಗಳು ಮಾತ್ರ. ಎಲ್ಲರನ್ನು ಗುಣಪಡಿಸುವಂತ ಒಂದು ಕಾರ್ಯನ ಹಮ್ಮಿಕೊಂಡಿದ್ದಾರೆ. ಮತ್ತೆ ಎಲ್ಲರ ಒಂದು ಪ್ರೀತಿ ವಿಶ್ವಾಸನ ಗಳಿಸೋದಕ್ಕೆ ಇವರು ಹಮ್ಮಿಕೊಂಡಿದ್ದಾರೆ. ಇವರು ಒಳ್ಳೆ ಆರೋಗ್ಯವನ್ನ ಕೊಟ್ಟು ಜನರ ಆರೋಗ್ಯವನ್ನ ವೃದ್ಧಿಗೊಳಿಸ್ತಾ ಇದ್ದಾರೆ ಅಂದ್ರೆ ತಪ್ಪಾಗ್ಲಾರ್ದು. ಇವರಲ್ಲಿ ಅಂತಹ ಒಂದು ಗುಣ, ಅಂತಹ ಒಂದು ನಡತೆ, ಅಂತಹ ಒಂದು ಭಾವನೆಗಳು ಇರೋದ್ರಿಂದನೇ ಇವತ್ತೊಂದಿನ ಬಸವ ಅಕಾಡೆಮಿ ಕರ್ನಾಟಕದ ರಾಜ್ಯ ರಾಜ್ಯದಲ್ಲೂ ಕಂಟ್ರಿಗಳಲ್ಲೂ ಸಹ ಹಬ್ತಾ ಇದೆ. ಇವರ ಒಂದು ಸಾಧನೆ ಮತ್ತು ಸಾಹಸಕ್ಕೆ ನಮ್ಮ ಪೂರ್ವಕ ವಂದನೆಗಳನ್ನೇ ಸಲ್ಲಿಸಬೇಕು. ಯಾಕೆಂದ್ರೆ ಇಂಥ ವ್ಯಕ್ತಿಗಳು ಸಿಗೋದೇ ನಮಗೆ ಅಪರೂಪ. ಇಂಥ ವ್ಯಕ್ತಿಗಳ ನೆರಳಲ್ಲಿ ಬದುಕೋದೇ ಒಂದು ಅದೃಷ್ಟ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಇವರು ಕಲ್ತಂತ ಒಂದು ವಿದ್ಯೆನ ಇನ್ನೊಬ್ರಿಗೆ ನೀರಾಜಾರವಾಗಿ ಹೇಳ್ಕೊಡ್ತಾ ಇದ್ದಾರೆ ಅಂದ್ರೆ ಅದ್ಭುತವಾದ ಮನಸ್ಸು. ಕಲ್ತಂತ ವಿದ್ಯೆ ಯಾರು ಯಾರಿಗೂ ಹೇಳ್ಕೊಡ, ಆದ್ರೆ ಇವರು ಪ್ರತಿಯೊಬ್ಬರನ್ನು ಕಲಿಬೇಕು, ಪ್ರತಿಯೊಬ್ಬರಲ್ಲೂ ಇರಬೇಕು ಅಂತ ಎಷ್ಟೋ ಜನ, ಎಷ್ಟೋ ಸಾವಿರಾರು ಜನನ್ನ ಇವತ್ತಿನ ದಿನ ಸ್ಟೂಡೆಂಟ್ಗಳನ್ನಾಗಿ ಮಾಡಿ, ಹೀಲರ್ನಾಗಿ ಮಾಡಿ ಮುಂದೆ ಬಿಡ್ತಾ ಇದ್ದಾರೆ. ಇವರಿಗೆ ಏನೇ ಧನ್ಯವಾದ ಹೇಳಿದ್ರು ಕಡಿಮೆನೆ. ಬಸವರಾಜ್ ಸರ್ ನಮ್ಮ ಗುರುಗಳಿಗೆ ಪೂರ್ವಕ ವಂದನೆಗಳು ಮತ್ತೆ ನಮಸ್ಕಾರಗಳನ್ನ ಸಲ್ಲಿಸ್ತಾ thank you, thank you.